ತುಂಬ ಬೇರೆ ಪ್ಲ್ಯಾಟ್ಫಾರ್ಮ್ಸ್ ಆಗಿದೆ, ಓ ಟಿ ಟಿಗಳಾಗಿದೆ, ಪೈರಸಿ ನಾವು ಫೈಟ್ ಮಾಡಬೇಕು. ಯಾರಂದ್ರೆ ಅವ್ರ ಫೋನಲ್ಲಿ ಸಿನಿಮಾಗಳು ನೋಡ್ಬೋದು, ಈ ಥರ ಎಲ್ಲ ಸಿಚುವೇಶನ್ಸ್ ಇದೆ. ಅದೆಲ್ಲನೂ ಒಂದು ಚಾಲೆಂಜ್ ಒಂದು ಕಡೆ. ಇನ್ನೊಂದು ಕಡೆ ನನಗನ್ಸೋದು ಕಾಸ್ಟ್ ಆಫ್ ಲಿವಿಂಗ್, ದುಡ್ಡು. ಇವಾಗ ಒಂದು ಒಂದು ಮಿಡಲ್ ಕ್ಲಾಸ್ ಫ್ಯಾಮ್ಲಿ, ಒಂದು ಗಂಡ ಹೆಂಡತಿ ಇಬ್ಬರು ಮಕ್ಕಳು, ನಾಲ್ಕು ಜನ ಸಿನಿಮಾ ನೋಡೋಕೆ ಬರಬೇಕು ಅಂದರೆ ಮಲ್ಟಿಪ್ಲೆಕ್ಸಲ್ಲಿ ಅಂದರೆ ಒಂದು ಎರಡು ಸಾವಿರ ರೂಪಾಯಿ ಬೇಕು ಅಲ್ವಾ?
ಹೌದೌದು.
ಆ್ಯಂಡ್ ಸಿಂಗಲ್ ಸ್ಕ್ರೀನ್ಸ್ ಈ ನಡುವೆ ಕಡಿಮೆ ಆಗ್ತಿದೆ. ಹಾಗಾಗಿ ಎಲ್ಲಿ ಅವರು ಯಾವ ಸಿನಿಮಾ ಓಕೆ ಇದು ತುಂಬ ಚೆನ್ನಾಗಿದೆ ಸಿನಿಮಾ ಅಂತ ಮಾತು ಕೇಳಿ ಬಂದಾಗ ಬರ್ತಾರೆ ಅನ್ನೋದು. ಇವಾಗ ಕಾಂತಾರ ಆಗಿರ್ಬೋದು, ಎಲ್ಲ ಪ್ರೂವ್ ಆಗಿದೆ.
ಹೌದು.
ವರ್ಡ್ ಆಫ್ ಮೌತು, ಒಳ್ಳೆ ಸಿನಿಮಾ ಅಂತಂದರೆ ಜನ ಬರ್ತಾರೆ ಅನ್ನೋದು. ಯಾಕಂದರೆ ಒಂದು ನಾವು ಖಂಡಿತ ನಾವು ಅದನ್ನು ಏನಂತಾರೆ ಬದಿಗೆ ತಳ್ಳೋಕ್ಕಾಗಲ್ಲ ಯಶೋಧ. ಆ ವಿಷಯ ಏನು ಅಂದರೆ, ಸಿನಿಮಾ ನಿಮಗೆ ಒಂದು ಚಿತ್ರಮಂದಿರದಲ್ಲಿ ನಿಮಗೆ ಆಗುವಂಥ ಅನುಭವ ನೀವು ಎಂಥ ಮನೆಯಲ್ಲಿ ಹೋಮ್ ಥಿಯೇಟ್ರ್ ಮಾಡ್ಕೊಂಡಿದ್ರು ಅದು ನಿಮಗೆ ಸಿಗಲ್ಲ. ಫೋನಲ್ಲಿ ಇದರಲ್ಲಂತೂ ಬಿಟ್ಟಾಕಿ, ಲ್ಯಾಪ್ಟಾಪಲ್ಲಿ ಅದು ಸಿಗೋಕ್ಕೆ ಸಾಧ್ಯನೇ ಇಲ್ಲ. ನೀವು ಎಂಥ ಅದ್ಭುತವಾದ ಸ್ಕ್ರೀನ್ ಮನೇಲಿ ಹಾಕ್ಕೊಂಡು ನೀವೇನು ಸೌಂಡ್ ಎಫೆಕ್ಟು, ಸ್ಪೀಕರ್ಸು ಅದು ಇದು ಹಾಕ್ಕೊಂಡಿದ್ರು ಅಲ್ಲಿ ಜನರ ಮಧ್ಯೆ ಕೂತ್ಕೊಂಡು ಆ ಪಾಪ್ಕಾರ್ನ್ ತಿಂತ ನಾವು ಸಿನಿಮಾ ನೋಡೋ ಎಕ್ಸ್ಪೀರಿಯನ್ಸ್ ನಮಗೆ ಬೇರೆ ಯಾವತ್ತೂ ಸಿಗಲ್ಲ. ಆ್ಯಂಡ್ hagga ಸಿನಿಮಾ, ನೀವು ಇವತ್ತು hagga ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ದೀರಾ, hagga ಅನ್ನೋವಂಥ ಒಂದು ಸಿನಿಮಾ, ಆ ರೀತಿ ಒಂದು ಜಾನ್ರೆ ಇದು, ನೀವು ಥಿಯೇಟ್ರಲ್ಲೇ ನೋಡ್ಬೇಕು ಅದನ್ನು. ಆವಾಗಲೇ ನಿಮ್ಗೆ ಆ ಮಜಾ ಸಿಗೋದು, ಆ ಎಂಜಾಯ್ ಮಾಡೋದು, ಸೀಟ್ ತುದಿನಲ್ಲಿ ಕೂತ್ಕೊಂಡು ಅಯ್ಯೋ ನೆಕ್ಸ್ಟ್ ಏನಾಗತ್ತಪ್ಪ ಅನ್ನೋದು. ಸೊ ಆ ಥಿಯೇಟ್ರ್ ಮ್ಯಾಜಿಕ್ ನೀವು ಅದನ್ನು ತೆಗಿಯೋಕೆ ಸಾಧ್ಯನೇ ಇಲ್ಲ. ಬಟ್ ನೀವು ಹೇಳ್ತಿರೋದು ನಿಜ, ಯಾಕೆ ಕಡಿಮೆ ಆಗಿದ್ದಾರೆ, ಯಾಕೆ ಜನ ಬರ್ತಿಲ್ಲ, ಮಲ್ಟಿಪಲ್ ರೀಸನ್ಸ್. ಒಂದು ಸ್ವಲ್ಪ ದಿನ ಆದಮೇಲೆ ಇಷ್ಟು ಖರ್ಚು ಮಾಡೋದಕ್ಕಿಂತ ಒಂದು ಸ್ವಲ್ಪ ದಿನ ಆದಮೇಲೆ ಮನೇಲಿ ಫ್ರೀಯಾಗಿ ನೋಡೋಣ ಅನ್ನೋ ಒಂದು ಇದಿರ್ಬೋದು. ಆದರೆ kannada ಭಾಷೆ, kannada ಭಾಷೆಗೆ ಬಹಳ ಒಂದು ಏನಂತಾರೆ ಪ್ರಮುಖವಾದ ಭಾಗ kannada ಚಿತ್ರರಂಗ. ನಾವು kannada ಸಿನಿಮಾಗಳು ಮಾಡೋದು, ಅದನ್ನು ಕನ್ನಡಿಗರು ಬಂದು ಸಿನಿಮಾಗಳು ನೋಡಲಿಲ್ಲ ಅಂತಂದರೆ, ನೀವು ಇವಾಗ ಬೇರೆ ಭಾಷೆಗಳಲ್ಲಿ ನೋಡಿ, ತೆಲುಗು ಇರ್ಬೋದು, ತಮಿಳ್ ಇರ್ಬೋದು, ಏನು ಸಿ ನೋಡ್ತಾರೆ, ಅಲ್ಲೂ ಸಿನಿಮಾಗಳು ಫ್ಲಾಪ್ ಆಗತ್ತೆ. ಬಟ್ ಶುಕ್ರವಾರ ಶನಿವಾರ ನೋಡ್ತಾರೆ ಸಿನಿಮಾನ, ನೋಡಿ ಏಯ್ ಇದು ಚೆನ್ನಾಗಿಲ್ಲಪ್ಪ ಈ ಸಿನಿಮಾ, ಏ ಕತೆ ಇಲ್ಲ, ಏನು ಮಾಡಿದಾರೆ ಅವರು, ಅಯ್ಯೋ ನಮ್ಮ ಹೀರೋನ್ ಸರಿಯಾಗಿ ತೋರಿಸಿಲ್ಲ, ಈ ರೀತಿ ಅಭಿಪ್ರಾಯ ಆಗಿ ಫ್ಲಾಪ್ ಆಗತ್ತೆ ಹೊರತು ಜನ ಥಿಯೇಟ್ರಿಗೆ ಬರಲ್ಲ ಅನ್ನೋದು ಆ ಕಡೆ ಎಲ್ಲ ಕಡಿಮೆ.
ಹೌದು.
ಮಲಯಾಳಂ ಸಿನಿಮಾಗಳು ಎಷ್ಟು ಜನ ನನಗೆ ಗೊತ್ತಿದ್ದಾರೆ, ಎಷ್ಟೊಂದು ಜನ ನನ್ನ ಫ್ರೆಂಡ್ಸು ಅವರು, ಇವಾಗ ನಾವು ಬೆಂಗಳೂರಲ್ಲಿ ಎಲ್ಲ ಭಾಷೆ ಫ್ರೆಂಡ್ಸ್ ಇರ್ತಾರೆ, ನನಗೆ ಎಷ್ಟೊಂದು ಜನ ಫ್ರೆಂಡ್ಸ್ ಇದ್ದಾರೆ.
ಹೌದು.
ನನ್ನ ವೆರಿ ಗುಡ್ ಫ್ರೆಂಡ್ ಕಾಲೇಜಲ್ಲಿದ್ದಾಳೆ, ಅವಳು ಕಾಲೇಜಲ್ಲಿ ಒಟ್ಟಿಗೆ ಓದಿದ್ದು, ಅವಳ ತಂದೆ ತಾಯಿ ಮಲಯಾಳಂ, ಮನೇಲಿ ಅವ್ರು ಮಲಯಾಳಮ್ಮೇ ಮಾತಾಡೋದು, ಮಲಯಾಳೀಸು, ಸೆಟ್ಲ್ ಆಗಿರೋದು ಬೆಂಗಳೂರಲ್ಲಿ, ಅವಳು ಅವಳು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರೇನೆ. ಆದ್ರೂ ಬೆಂಗಳೂರಲ್ಲೂ ಯಾವ್ದಾದ್ರು ಒಳ್ಳೆ ಮಲಯಾಳಂ ಸಿನಿಮಾ ರಿಲೀಸ್ ಆದರೆ ಅವ್ರು ಹೋಗಿ ನೋಡ್ತಾರೆ, ಥಿಯೇಟ್ರಲ್ಲಿ ಹೋಗಿ ನೋಡ್ತಾರೆ. ಅದು ಅವರ ಸಿನಿಮಾ ಮೇಲೆ, ಭಾಷೆ ಮೇಲಿರೋ ಅಭಿಮಾನ.
ಹೌದು.
ಅದು ಒಂದು ಸ್ವಲ್ಪ ಅದು ಸಿಚುವೇಶನ್ ಚೇಂಜ್ ಆಗಬೇಕು. ಆವಾಗ ನಾವು ನೀವು ಹೇಳ್ದಂಗೆ ಕಂಟೆಂಟ್ ಇಲ್ಲ ಅಂತಲ್ಲ, ಒಳ್ಳೊಳ್ಳೆ ಕಥೆಗಳು, ಒಳ್ಳೊಳ್ಳೆ ಸಿನಿಮಾಗಳು, ಟೆಕ್ನಿಕಲಿ ನಿಮಗೆ ಖುಷಿ ಕೊಡುವಂಥ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡುವಂಥ ಸಿನಿಮಾಗಳು, ಜನರ ಸಪೋರ್ಟ್ ಇದ್ದು ಥಿಯೇಟ್ರಿಗೆ ಬಂದು ನೋಡಿದ್ರೆ ಅವಾಗ ಇನ್ನೂ ಒಳ್ಳೆ ಸಿನಿಮಾಗಳು ಮಾಡೋಕ್ಕೊಂದು ಅವಕಾಶ ಆಗತ್ತೆ ನಿರ್ಮಾಪಕರಿಗೆ ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.